ಸಹಕಾರ ಸಚಿವರಾಗಿದ್ದ ಕೆಎನ್ ರಾಜಣ್ಣರವರನ್ನ ಸಂಪುಟದಿಂದ ವಜಾಗೊಳಿಸಿರುವ ಬಗ್ಗೆ ಸಿದ್ಧಗಂಗಾ ಮಠದ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಂಪುಟದಿಂದ ಕೈಬಿಟ್ಟಿರೋದು ನಿಜಕ್ಕೂ ಬೇಸರದ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಕೆ ಎನ್ ರಾಜಣ್ಣನವರು ಈ ಮಂತ್ರಿಮಂಡಲದಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದಂಥವರು. ಅದರಲ್ಲೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಅವರ ಆಯ್ಕೆ ಇದ್ದದ್ದು. ಅವರು ಸಹಕಾರಿ ಕ್ಷೇತ್ರದಿಂದಲೇ ಮೇಲೆ ಬಂದಂತಹವರು, ಸಹಕಾರಿ ಧುರೀಣರಾಗಿದ್ದಂತಹ ಅವರು ಸಹಕಾರಿ ಮಹಾಮಂಡಲದ ಅಧ್ಯಕ್ಷ ಕೆಲಸ ಮಾಡಿದರು. ಹಾಗೆ ಅವರು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಸಾಮಾನ್ಯರಿಗೆ, ರೈತರಿಗೆ, ಅನೇಕ ಸಂಘಟನೆಗಳಿಗೆ ಬಹಳಷ್ಟು ಅನುಕೂಲ ಮಾಡಿಕೊಡ್ಬೋದು, ಸಹಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಆಯ್ಕೆ ಆಯ್ಕೆಯನ್ನು ಮಾಡಿಕೊಂಡು ಆ ಖಾತೆಯನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದರು. ಈಗ ಇದ್ದಕ್ಕಿದ್ದ ಹಾಗೆ ಮೊನ್ನೆ ಅಧಿವೇಶನ ಪ್ರಾರಂಭ ಆದ ಪ್ರಾರಂಭ ದಿವಸವೇ ಅವರ ಒಂದು ಸಂಪುಟದ ಕೈ ಬಿಟ್ಟಿದೆ ಅನ್ನುವಂಥದ್ದನ್ನು ಕೇಳಿದ ಆಘಾತ ಆಯಿತು. ಏಕೆಂದರೆ ಏನೂ ಗೊತ್ತಾಗಲಿಲ್ಲ ನಮಗೇನು ವಿಚಾರ ಅಂತೇಳಿ. ಅವರು ಪಕ್ಷದ ಒಂದು ನಿರ್ಧಾರದ ಪ್ರಕಾರವಾಗಿ ಅದನ್ನು ಕೈಗೊಂಡಿದ್ದೇವೆ ಅನ್ನುವಂಥ ವಿಚಾರ ಆಮೇಲೆ ಗೊತ್ತು ಬಂತು. ಯಾವಾಗಲೂ ಕೂಡ ರಾಜಣ್ಣನವರು ನೇರ ನಿಷ್ಠುರವಾಗಿ ಮಾತನಾಡುವಂತಹ ವ್ಯಕ್ತಿತ್ವ ಇರುವಂತಹ ಅವರು. ಯಾರೇ ಆಗಲಿ, ಯಾವುದೇ ಸಂದರ್ಭ ಇರಲಿ, ಎಂಥದ್ದಕ್ಕೂ ಕೂಡ ಅವರು ಒಳಗೊಂದು ಹೊರಗೊಂದು ಇಟ್ಕೊಳ್ಳುವಂತಹವರಲ್ಲ, ನೇರವಾಗಿ ಸ್ಪಷ್ಟವಾಗಿ ಮಾತನಾಡುವಂತಹವರು. ನಿಷ್ಠುರವಾದಿ ಲೋಕ ವಿರೋಧಿ ಅನ್ನುವ ಮಾತು ಇದೆ ಸಹಜವಾಗಿ. ಹಾಗೆ ಅವರು ಎಷ್ಟೇ ವಿರೋಧ ಆದರೂ ಕೂಡ ಅದನ್ನು ನೇರವಾಗಿ ಮಾತನಾಡುವಂತಹ ಒಂದು ಸ್ವಭಾವ, ಮನೋಭಾವ ಇಟ್ಕೊಂಡಿರುವಂತಹ ಅವರು. ಅವರ ಯಾವುದೋ ಒಂದು ಮಾತಿನ ಒಂದು ಸಂದರ್ಭವನ್ನು ಇಟ್ಟುಕೊಂಡು ಅವ್ರನ್ನ ಸಂಪುಟದಿಂದ ಕೈ ಬಿಟ್ಟಿರುವಂಥದ್ದು ನಿಜಕ್ಕೂ ಕೂಡ ಚಿಂತನೆ ಮಾಡಬೇಕಾಗಿರುವಂಥದ್ದು. ಎಲ್ಲರೂ ಕೂಡ ನಮಗೆ ತುಮಕೂರು ಜಿಲ್ಲೆಯವರು ವಿಶೇಷವಾಗಿ ಬಹಳ ನೋವುಂಟಾಗಿದೆ. ಏಕೆಂದರೆ ತುಮಕೂರು ಜಿಲ್ಲೆಗೆ ಇಬ್ಬರು ಮಂತ್ರಿಗಳಿದ್ದಂತಹವರು ಈಗ ಇದ್ದಾರೆ. ಪರಮೇಶ್ವರ್ ಗೃಹ ಮಂತ್ರಿಗಳು, ಕೆ ಎನ್ ರಾಜಣ್ಣನವರು ಸಹಕಾರ ಸಚಿವರು, ಇಬ್ಬರು ಕೂಡ ಉತ್ತಮವಾದಂತಹ ಕಾರ್ಯನಿರ್ವಹಿಸ್ತಾ ಇದ್ದರು. ಹಾಗೆ ಇದ್ದಕ್ಕಿದ್ದಂತೆ ರಾಜಣ್ಣವ್ರನ್ನ ಕೈ ಬಿಟ್ಟಿರುವಂಥದ್ದು ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ನೋವುಂಟಾಗಿದೆ. ಅವ್ರನ್ನ ಪುನಃ ಸಂಪುಟಕ್ಕೆ ತೆಗೆದುಕೊಡ್ತಾರೆ ಅನ್ನುವಂಥ ಒಂದು ಭರವಸೆಯೂ ಇದೆ. ಆದಷ್ಟು ಬೇಗ ಈ ಒಂದು ಕಗ್ಗಂಟು ಬಗೆಹರಿದು ಅವ್ರನ್ನ ಸಂಪುಟಕ್ಕೆ ತೆಗೆದುಕೊಂಡ್ರೆ ಸಂಪುಟದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ, ದಕ್ಷತೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಮತ್ತೊಂದು ಅವಕಾಶಗಳನ್ನು ಕೊಟ್ಟರೆ ಪಕ್ಷಕ್ಕೂ ಒಳ್ಳೆಯದಾಗ್ತದೆ ಮತ್ತು ಜನತೆಗೂ ಒಳ್ಳೆಯದಾಗ್ತದೆ ಅಂತ ಭಾವಿಸ್ತೀನಿ ನಾನು.
ಕಾಂಗ್ರೆಸ್ ಹೈಕಮಾಂಡ್ ಪುನರ್ ಪರಿಶೀಲನೆ ಮಾಡಬೇಕು ಅನ್ನುವಂಥದ್ದು.
ಪುರುಷ ಅದು ಹೈಕಮಾಂಡ್ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಏಕೆ ಮುಖ್ಯಮಂತ್ರಿಗಳೇ ಇದು ಪಕ್ಷದ ನಿರ್ಧಾರ, ಯಾರು ಮಾತನಾಡುವಾಗಿಲ್ಲ ಅಂತ ಮಾತನ್ನು ಇವತ್ತು ಪೇಪರ್ ಕೊಟ್ಬಿಟ್ಟಿದ್ದಾರೆ, ನಮ್ಗೆ ನೋಡಿಲ್ಲ. ನನಗೆ ಆಶ್ಚರ್ಯ ಆಯಿತು. ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಮಾತನಾಡ್ತಿದ್ರು, ಈ ವಿಚಾರದಲ್ಲಿ ಮಾತ್ರ ಯಾಕೋ ಇದು ಪಕ್ಷದ ನಿರ್ಧಾರ ಆಗಿದೆ, ಇದ್ರ ಬಗ್ಗೆ ಮಾತನಾಡುವಂಥದ್ದಿಲ್ಲ, ಪ್ರತಿಪಕ್ಷಗಳಿಗೆ ಮತ್ತೊಬ್ಬರಿಗೆ ಉತ್ತರ ಕೊಡುವ ಹಾಗೆ ಅವಶ್ಯಕತೆಯೇ ಇಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಗಮನ ಹರಿಸಿ ಹೈಕಮಾಂಡ್ನ ಮನವೊಲಿಸಿ ಆದಷ್ಟು ಇದನ್ನು ಬಗೆಹರಿಸಿ ಅವರಿಗೆ ಮತ್ತೆ ಪದ ಪದಚ್ಯುತಿಯನ್ನು ಕೊಡಿಸಿರೋದನ್ನು ಆ ಪದಕ್ಕೆ ಕುಂಡಿಸುವಂಥ ಕೆಲಸ ಮಾಡಲಿ ಅಂತ ನಾವು ಹಾರೈಸ್ತೇವೆ.
ಸದಾ ಸಿದ್ದರಾಮಯ್ಯನವ್ರು ಬೆನ್ನು ನಿಲ್ತಾ ಇದ್ರು. ಇವತ್ತು.
ಸಿದ್ದರಾಮಯ್ಯನವರು ಬೆನ್ನು ನಿಲ್ಲದೆ ಇರೋಂಥ ಒಂದು ಸನ್ನಿವೇಶ ಇದೆ.
ಇಲ್ಲ ಇಲ್ಲ, ಅವ್ರು ಬೆನ್ನಿಗೆ ನಿಲ್ತಾರೆ, ಇವರು ಬೆನ್ನಿಗೆ ನಿಲ್ತಾರೆ ಅನ್ನೋ ಪ್ರಶ್ನೆ ಇಲ್ಲ ಅವ್ರದ್ದು.
High command.
ಸಿದ್ದರಾಮಯ್ಯನವರು ಭಾಳ ಪ್ರಯತ್ನ, ಹೈಕಮಾಂಡ್ ಇರೋದ್ರಿಂದ ಸಿದ್ದರಾಮಯ್ಯನವರು ಹೈಕಮಾಂಡ್ ಕೆಳಗೆ ಇರುವಂಥವ್ರು, ಸಿದ್ದರಾಮಯ್ಯನವರು ಹೈಕಮಾಂಡ್ ಅಲ್ವಲ್ಲ. ಆದರೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಲೇಬೇಕು. ಯಾರೇ ಮುಖ್ಯಮಂತ್ರಿ ಆಗಲಿ ಮತ್ತೊಬ್ಬರಾಗಲಿ ಯಾವುದೇ ಪಕ್ಷದಲ್ಲೂ ಕೂಡ ಹೈಕಮಾಂಡ್ ಅನ್ನುವಂಥದ್ದು ಇವತ್ತು ನಿರ್ಧಾರ ತೆಗೆದುಕೊಂಡ್ಮೇಲೆ ಅದನ್ನು ಅದನ್ನು ಜಾರಿ ತರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಅದರಿಂದ ಹೈಕಮಾಂಡ್ ನಿರ್ಧಾರವನ್ನು ಸಿದ್ದರಾಮಯ್ಯನವರು ಕೂಡ ಜಾರಿಗೆ ತರುವಂಥ ಕೆಲಸ ಮಾಡಿದ್ದಾರೆ. ಅವರು ಅವರ ಗೌರವ ಪಕ್ಷ ನಿಷ್ಠೆಯನ್ನು ವ್ಯಕ್ತಪಡಿಸಿರುವಂತಹವರು. ಮುಂದಿನ ದಿವಸಗಳಲ್ಲಿ ಆಗಿರುವ ಈ ಲೋಪದೋಷಗಳನ್ನು ಸರಿಪಡಿಸಿ ಆದಷ್ಟು ಬೇಗ ಕೆ ಎನ್ ರಾಜಣ್ಣನವರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಳಿ ಅಂತ ಆಶಿಸ್ತೇವೆ.